ಭಟ್ಕಳದಲ್ಲಿ ನ್ಯಾಯಾಂಗ ಇಲಾಖೆ, ವಕೀಲರ ಸಂಘ, ತಾಲೂಕಾ ಕಾನೂನು ಸೇವಾ ಸಮಿತಿ ಹಾಗೂ ಭಟ್ಕಳದ ಪುರಸಭೆ ಸಂಯುಕ್ತ ಆಶ್ರಯದಲ್ಲಿ ಸ್ವಚ್ಚತಾ ಹೀ ಸೇವಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಹಿರಿಯ ಸಿವಿಲ್ ನ್ಯಾಯಾಧೀಶ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷ ಕಾಂತಾ ಕುರಣಿ ಮಾತನಾಡಿ, ನಮ್ಮ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಂಡಲ್ಲಿ ಇಡೀ ಪರಿಸರವೇ ಸ್ವಚ್ಛವಾಗಿರುವುದು. ಕಳೆದ ಸೆಪ್ಟೆಂಬರ್ 17ರಿಂದಲೇ ಸ್ವಚ್ಛತಾ ಹಿ ಅಭಿಯಾನದಡಿಯಲ್ಲಿ ವಿವಿಧ ಕಡೆಗಳಲ್ಲಿ ಸ್ವಚ್ಛತೆಯ ಕುರಿತು ತಿಳಿ ಹೇಳುವ ಕಾರ್ಯ ನಡೆಯುತ್ತಿದ್ದು, ಜನರು ಸ್ವಯಂ ಪ್ರೇರಿತರಾಗಿ ತಮ್ಮ ತಮ್ಮ ಪರಿಸರ ಸ್ವಚ್ಛವಾಗಿಟ್ಟುಕೊಳ್ಳುವಂತೆ ಕರೆ ನೀಡಿದರು. ವಕೀಲರ ಸಂಘದ ಅಧ್ಯಕ್ಷ ಎಂಜೆ ನಾಯ್ಕ್ ಮಾತನಾಡಿ, ಸ್ವಚ್ಛತಾ ಅಭಿಯಾನದಡಿಯಲ್ಲಿ ನ್ಯಾಯಾಲಯದ ಆವರಣ ಸ್ವಚ್ಛತೆಗೆ ಸಹಕರಿಸಿದ ಪುರಸಭಾ ಮುಖ್ಯಾಧಿಕಾರಿ ಹಾಗೂ ಸಿಬ್ಬಂದಿ, ನ್ಯಾಯಾಲಯದ ಸಿಬ್ಬಂದಿಗಳು, ವಕೀಲರುಗಳ ಸಹಕಾರವನ್ನು ಸ್ಮರಿಸಿದರು.
ದಿನಾಂಕ 21ರಿಂದ ಈ ಕಂಟಿನ್ಯೂಸ್ ಆಗಿ ಈ ಭಟ್ಕಳ ನಗರದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕಂತೇಳಿ ಜನರಿಗೆ ಸಾಕಷ್ಟು ಅರಿವುಗಳನ್ನು ನೀಡಿದ್ದೀವಿ. ಇನ್ನು ಮುಂದೆ ಜನರು ತಮ್ಮ ಮನೆಯಲ್ಲಿ ಅಷ್ಟೇ ಸ್ವಚ್ಛತೆ ಮಾಡಬಾರ್ದು. ತಮ್ಮ ಮನೆ ಮುಂದುಗಡೆಯಿಂದ ಹಿಡಿದು ನಾವು ತಮ್ಮ ಸ್ಟ್ರೀಟ್, ರೋಡ್ ಇದೆಯಲ್ಲ, ಎಲ್ಲ ಕಡೆ ಸ್ವಚ್ಛತೆಯನ್ನು ಕಾಪಾಡಿದರೆ ಅದು ಎಲ್ಲರಿಗೂ ಆರೋಗ್ಯಕ್ಕೆ ಒಳ್ಳೆಯ ಒಂದು ಸಂದೇಶ ಆಗತ್ತೆ ಅಂತ ಹೇಳುತ್ತಾ, ಎಲ್ಲರೂ ತಾವು ಸ್ವಚ್ಛತೆಯನ್ನು ಕಾಪಾಡಬೇಕು. ಅದೇ ರೀತಿ ಎಲ್ಲ ಈಗ ಮನೆಯಲ್ಲಿರುವ ಚಿಕ್ಕ ಮಕ್ಕಳಿಗೂ ಸಹ ತಾವು ಈ ಸ್ವಚ್ಛತೆಯನ್ನು ಕಾಪಾಡೋದನ್ನು ಹೇಳಿದರೆ ಮುಂದೆ ನಮಗೆ ಅವರಿಗೆ ಅದೇ ಒಂದು ಪಾಠ ಕಲಿಸಿದರೆ ಮುಂದೆ ನಮ್ಮ ದೇಶ, ನಮ್ಮ ಹಳ್ಳಿಯಿಂದ ಹಿಡಿದು ದೇಶದವರೆಗೆ.
ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಇವತ್ತೊಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನಮ್ಮ ನ್ಯಾಯಾಲಯ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಪುರಸಭೆಯ ಸಿಬ್ಬಂದಿ ವರ್ಗದವರು, ನ್ಯಾಯಾಂಗದ ಸಿಬ್ಬಂದಿ ವರ್ಗದವರು ಹಾಗೂ ವಕೀಲರೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸಿ ಒಟ್ಟಿಗೆ ನಾವೆಲ್ಲ ಶ್ರಮದಾನದ ಮೂಲಕ ಸ್ವಚ್ಛತೆ ಕಾರ್ಯಕ್ರಮ ಕೈಗೊಂಡಿದ್ದೇವೆ. ಪಾಲ್ಗೊಂಡ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಹಿರಿಯ ನ್ಯಾಯವಾದಿ ನೋಟರಿ RR Shreshti ಮಾತನಾಡಿ, ಸ್ವಚ್ಚತಾ ಹಿ ಸೇವಾ ಈ ಶಬ್ದವನ್ನು ನಾವು ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಅಗತ್ಯತೆ ಇದೆ. ನಮ್ಮ ಪರಿಸರ ಮಾತ್ರವಲ್ಲ, ನಮ್ಮ ಅಕ್ಕಪಕ್ಕದ ಪ್ರದೇಶಗಳನ್ನು ಕೂಡ ಸ್ವಚ್ಛಗೊಳಿಸುವ ಕಾರ್ಯ ಮಾಡುವ ಕೆಲಸ ನಾವು ಮಾಡಬೇಕಾಗಿದೆ ಎಂದು ಹೇಳಿದರು.
ವಾದಂಥ ಪ್ರದೇಶಗಳಿರ್ತದೆ. ನಮಗೇನು ಅಂದರೆ ನಾವೇ ಯಾಕದನ್ನು ಮಾಡಬೇಕು, ಮುನ್ಸಿಪಾಲ್ಟಿ ಇದ್ದಾರೆ, ಇನ್ನೊಂದು ಕಾರ್ಮಿಕರಿದ್ದಾರೆ. ಅಲ್ಲ, ಕಾರ್ಮಿಕರ ಕೆಲಸ ಅದು ಅವ್ರು ಮಾಡೇ ಮಾಡ್ತಾರೆ. ಆದರೆ ನಾವು ಕಂಡಲ್ಲಿ ಆ ಕೂಡಲೇ ಅದನ್ನು ಒಂದು ವ್ಯವಸ್ಥಿತವಾಗಿ ಬದಿಗೆ ಹಾಕುವುದನ್ನು ಅಥವಾ ಸ್ವಚ್ಛತೆಯನ್ನು ಕಾಪಾಡುವ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಮೇಲಾಗಿ ಯಾರಾದರೂ ನಮ್ಮ ಎದುರಿಗೆ ಸ್ವಚ್ಛ ಕಸವನ್ನು ಹಾಕಿದರೆ ಅದನ್ನು ತೆಗೆದು ಅವ್ರ ಕೈಯಿಂದಲೇ ಸ್ವಚ್ಛ ಮಾಡಿಸುವಂಥ ಪದ್ಧತಿಯು ಜಾರಿಗೆ ಬರಬೇಕು. ಯಾಕಂತಂದರೆ ನಾ ಇದೊಂದು ಮಾತು ಹೇಳ್ತೀನಿ, ಯಾಕಂದರೆ ಹುಬ್ಬಳ್ಳಿಯಲ್ಲಿ ನಮ್ಮ ದೊಡ್ಡ ನ್ಯಾಯಾಲಯ ಇದೆ. ಏಷ್ಯಾ ಖಂಡದಲ್ಲಿಯೇ ಒಂದು ಅದೊಂದು ಸುಸಜ್ಜಿತವಾದಂಥ ಹವಾನಿಯಂತ್ರಿತ.
ಬೆಳಗ್ಗೆ 8 ಗಂಟೆಯಿಂದಲೇ ನ್ಯಾಯಾಲಯದ ಆವರಣದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ನೀಲಕಂಠ ಮೇಸ್ತ ಅವರ ನೇತೃತ್ವದಲ್ಲಿ ಪೌರಕಾರ್ಮಿಕರು, ಪುರಸಭಾ ಸಿಬ್ಬಂದಿ ಸ್ವಚ್ಛತಾ ಕಾರ್ಯವನ್ನು ಕೈಗೊಂಡರು. ನಂತರ ಕೈಜೋಡಿಸಿದ ವಕೀಲರ ಸಂಘ, ನ್ಯಾಯಾಂಗ ಇಲಾಖೆ ಹಾಗೂ ಕಾನೂನು ಸೇವಾ ಸಮಿತಿಯ ಸದಸ್ಯರುಗಳು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದರು.
ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ನಿರ್ದೇಶನದ ಅನ್ವಯ ನಾವು 14 ಸೆಪ್ಟೆಂಬರಿಂದ ಅಕ್ಟೋಬರ್ 2 ತನಕ ಸ್ವಚ್ಚತಾ ಹೀ ಸೇವಾ, ಸ್ವಚ್ಛತೆ ಸ್ವಭಾವ, ಸಂಸ್ಕಾರ ಸ್ವಚ್ಛತೆ ಅಂತ ಹೇಳ್ಕೊಂಡು ಒಂದು ಅಭಿಯಾನದಡಿಯಲ್ಲಿ ಈಗಾಗಲೇ ನಾವು ಹಲವಾರು ಕಡೆಗೆ ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬ್ಲ್ಯಾಕ್ ಸ್ಪಾಟು ಮತ್ತು ಕೆರೆಗಳಲ್ಲಿ ಸ್ವಚ್ಛತೆ ಮಾಡುವುದು ಮತ್ತು ಬೀದಿ ಬದಿಗಳಲ್ಲಿ ಸ್ವಚ್ಛತೆ ಮಾಡುವುದು. ಇವತ್ತು ನಾವು ಕಾನೂನು ಪ್ರಾಧಿಕಾರ ಒಳಾಂಗಣ ಮತ್ತು ಹೊರಾಂಗಣ ಕೂಡ ಕ್ಲೀನ್ ಮಾಡಿದ್ದೇವೆ. ಇದಕ್ಕೆ ಮಾನ್ಯ ಪ್ರಿನ್ಸಿಪಲ್ ಮೇಡಮ್ ಹಾಗೂ ಮಾನ್ಯ ಸಿವಿಲ್ ಜಡ್ಜ್ ಮತ್ತು ಎಲ್ಲರೂ ಗಣ್ಯರು ಬಂದಿದ್ದಾರೆ. ಅವರಿಗೆ ಸ್ವಾಗತಿಸುತ್ತಾ ಅವರನ್ನು ಈ ಟೈಮಲ್ಲಿ ಸ್ವಾಗತಿಸುತ್ತಾ.
ಈ ವೇಳೆ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ದೀಪಾ ಅರಳಗುಂಡಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ಧನವತಿ, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಆರ್ಜಿ ನಾಯ್ಕ್, ಉಪಾಧ್ಯಕ್ಷ ನಾಗರಾಜ ನಾಯ್ಕ್, ಸಹ ಕಾರ್ಯದರ್ಶಿಯಾಗಿ ನಾಗರತ್ನ ನಾಯ್ಕ್, ವಕೀಲರುಗಳಾದ ಮಹೇಶ್ ನಾಯ್ಕ್, ದುರ್ಗೇಶ್ ವೈದ್ಯ, ನ್ಯಾಯಾಲಯದ ಸಿಬ್ಬಂದಿಗಳು, ಕಕ್ಷಿದಾರರು ಉಪಸ್ಥಿತರಿದ್ದರು. ಉದಯ ನಾಯ್ಕ್, Nudisiri news, Bhatkal.